ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಪ್ರತಿ ವರ್ಷ ಅಮ್ಮನ ಸ್ಥಾಪನೆ ಆದವರೆಗೂ ಇಂದಿನವರೆಗೂ ಎಲ್ಲ ಕಾರ್ಯಕ್ರಮಗಳು, ಪ್ರತಿದಿನ ಕಾರ್ಯಕ್ರಮಗಳು ಸಹ ಒಂದು ಮಿಸ್ ಮಾಡದಿರೋ ನಡ್ಸ್ಕೊಂಬಂದಿರೋದು ಕ್ಷೇತ್ರದಲ್ಲಿ. ಏನೇ ತಾಯಿ ಕೊರತೆ ಮಾಡುವಂಥದ್ದಿಲ್ಲ ಕ್ಷೇತ್ರದಲ್ಲಿ, ಏನೇ ಕೊರತೆ ಕೂಡ ಮಾಡಲ್ಲ. ಇರ್ತದೋ ಇರಲ್ಲೋ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗುವಂಥದ್ದು ವಿಶೇಷವಾಗಿ. ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾಳೆ, ತಾನಾಗ್ ತಾನೇ ಮಾಡಿಸ್ಕೊಂಡು ಹೋಗುವಂಥದ್ದು ಆ ಶಕ್ತಿ ಇರುವಂಥದ್ದು ಆ ಕ್ಷೇತ್ರದಲ್ಲಿ. ಹಾಗಾಗಿ ಈ ಭೀಮನ ಅಮಾವಾಸ್ಯೆ ವಿಶೇಷ ಈ ಕ್ಷೇತ್ರದಲ್ಲಿ. ಹಾಗಾಗಿ ಕೊನೆಯ ದಿನ ಅಂದ್ರೆ ಭೀಮನ ಅಮಾವಾಸ್ಯೆಯ ಒಂದು ವಿಶೇಷತೆ, ಶ್ರಾವಣದ ಪ್ರಾರಂಭ, ಆಷಾಢದ ಕೊನೆ, ಶ್ರಾವಣದ ಪ್ರಾರಂಭ ದಿನದ ಒಂದು ವಿಶೇಷವಾದ ವಿಪು ಈ ಕಾ ಈ ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಪೂಜಾ ಏರ್ಪಡಿಸಿದ್ದೇವೆ. ಏನಪ್ಪ ವಿಶೇಷದ ಪೂಜಾ ಕಾರ್ಯಕ್ರಮಗಳಂತಂದಾಗ, ಈ ಕ್ಷೇತ್ರದಲ್ಲಿ ಎರಡನೇ ತಾರೀಕು ಎಂಟನೇ ತಿಂಗಳು ಮತ್ತೆ ನಾಲ್ಕನೇ ತಾರೀಕುವರೆಗೂ ಆಗಸ್ಟಲ್ಲಿ ಎರಡಕ್ಕೆ ಶುರುವಾದರೆ ಎರಡು ಮೂರು ನಾಲ್ಕನೇ ನಾಲ್ಕನೇ ತಾರೀಕುವರೆಗೂ ಸತತವಾಗಿ ಈ ಕ್ಷೇತ್ರದಲ್ಲಿ ಯಾಗಗಳು ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಏನಪ್ಪ ಅಂತಂದಾಗ ಮಹಾಚಂಡಿ ಯಾಗ, ಮಹಾರುದ್ರ ಯಾಗ, ಮಹಾದಶ ಪ್ರತ್ಯಂಗರಿ ಯಾಗ, ಈ ಮೂರು ಯಾಗಗಳು ಸತತವಾಗಿ ಒಂದೊಂದು ದಿವಸ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ. ಶುಕ್ರವಾರ ಎರಡನೇ ತಾರೀಕು ಬೆಳಗ್ಗೆ ಅಮ್ಮನವರಿಗೆ ಅಭಿಷೇಕ ಆದ ನಂತರ ಗಂಗೆ ಪೂಜೆ, ಅದಾದ ನಂತರ ಆಲಯ ಪ್ರವೇಶ, ಆಲಯ ಪ್ರವೇಶ ಆದ ನಂತರ ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡುವಂತನು ಕಾರ್ಯಕ್ಕೆ ಆ ಪೂಜೆಗೆ ವಿಘ್ನಗಳನ್ನ ಪರಿಹಾರ ಮಾಡಿ ಮುಂದಿನ ಕಾರ್ಯಕ್ಕೆ ಫಲವನ್ನು ಕೊಡುವಂತನು ಮಹಾಗಣಪತಿಯ ಪೂಜೆ ಮಾಡಿ, ಅದಾದ ನಂತರ ಪುಣ್ಯಾಹ ಅಂದ್ರೆ ಈ ಸ್ಥಳವನ್ನ ಪ್ರೋಕ್ಷಣೆಯನ್ನು ಮಾಡಿ, ಪುಣ್ಯಾಹ ಮಾಡಿ ತಳ ಸ್ಥಳವನ್ನ ಪ್ರೋಕ್ಷಣೆ ಮಾಡಿ, ಅದಾದ ನಂತರ ಕಾರ್ಯಸಿದ್ಧಿ ಗಣಪತಿ ಹೋಮ. ಅಂದ್ರೆ ಕಾರ್ಯಸಿದ್ಧಿ ಗಣಪತಿ ಅಂತಂದಾಗ ಕಾರ್ಯವನ್ನು ಸಿದ್ಧಿಯನ್ನು ಮಾಡಿಕೊಳ್ಳುವಂಥದ್ದು ಗಣಪತಿಯ ಒಂದು ಆರಾಧನೆ. ಸುಮಾರು ಕೆಲಸ ಕಾರ್ಯಗಳು ಮಾಡ್ತಾ ಇದೀವಿ, ಆಗ್ತಾ ಇಲ್ಲ, ವಿಘ್ನಗಳಾಗ್ತಾ ಇದೆ, ಈ ತರ ಕಾರ್ಯಗಳಿಗೆ ಕಾರ್ಯಸಿದ್ಧಿ ಅಂದ್ರೆ ನಮ್ಮ ಕೆಲಸಗಳನ್ನ ಒಳ್ಳೆ ತರವಾಗಿ ಮಾಡ್ಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಕಾರ್ಯಸಿದ್ಧಿ ಹೋಮ ಅಂದ್ರೆ ಸಾವಿರದ ಎಂಟು ಮೋದಕಗಳ ಪ್ರಿಯವಾದದ್ದು ಗಣಪತಿಗೆ ಕೊಟ್ಟು ಹೋಮವನ್ನು ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಅದಾದ ನಂತರ ಮತ್ತೆ ಚಂಡಿ ಕಳಶ ಆರಾಧನೆ, ದೇವಿಯ ಆವಾಹನೆ, ಅದಾದ ನಂತರ ಮಂಡಲ ಪೂಜೆ, ಮಂಡಲ ಪೂಜೆ ಆದ ನಂತರ ಶ್ರೀ ಚಂಡಿಕಾ ಯಾಗ ಎಷ್ಟು ಸುಮಾರು ಹತ್ತು ಮೂವತ್ತಕ್ಕೆ ರಾವಕಾಲದಲ್ಲಿ ಪೂಜೆ ಪ್ರಾರಂಭ ಆದರೆ ಚಂಡಿಕಾ ಯಾಗ ಎರಡೂವರೆವರೆಗೂ ಆ ಚಂಡಿಕಾ ಯಾಗ ನಡೆಯುವ ಸತತವಾಗಿ ನಡೆಯುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ. ಅದಾದ ನಂತರ ಮಹಾಮಂಗಳಾರತಿ, ಪೂರ್ಣಾವತಿ, ತೀರ್ಥ ಪ್ರಸಾದ, ಮತ್ತೆ ಸಂಜೆ ಸಾಮಾನ್ಯವಾಗಿ ಇಲ್ಲಿ ಕ್ಷೇತ್ರದಲ್ಲಿ ನೆಲೆಸಿರುವಂತ ಎಲ್ಲಾ ದೇವತೆಗಳ ಕಳಶ ಆರಾಧನೆ ಮಾಡಿ ಕಳಶ ಆವಾಹನೆ ಮಾಡುವಂಥದ್ದು ಇರು ಇರುವಂತ ಕ್ಷೇತ್ರದಲ್ಲಿ. ಮತ್ತೆ ಶನಿವಾರ ಬೆಳಗ್ಗೆ ಶಿವನಿಗೆ ಅಭಿಷೇಕ, ಭೈರವನಿಗೆ ಅಭಿಷೇಕ, ಆದ ನಂತರ ಮಹಾರುದ್ರನ ಕಳಶಾರಾಧನೆ, ಮತ್ತೆ ಪೂಜೆ, ಮತ್ತೆ ಸಂಕಲ್ಪ ಮಾಡಿ ಮಹಾರುದ್ರಯಾಗ ಪ್ರಾರಂಭ ಮಾಡೋದು ಮಹಾ ಶನಿವಾರ.
ಮಹಾರುದ್ರಯಾಗ ಪ್ರಾರಂಭ ಮಾಡಿದ್ರೆ ಸಂಜೆ ಐದು ಗಂಟೆಯವರೆಗೂ ಸತತವಾಗಿ rudrayaga ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಮಹಾರುದ್ರ ಯಾಗ ಅಂತಂದಾಗ ನೂರ ಹೋಮಕ್ಕೆ ಒಂದು ಬಲವಾದಂಥ ಮಹಾರುದ್ರಯಾಗ, ನೂರು ಹೋಮಕ್ಕೆ ಒಂದು ಶಕ್ತಿ ಬರುವಂಥದ್ದು ಮಹಾರುದ್ರಯಾಗದಲ್ಲಿ. ಆ ರುದ್ರಯಾಗದಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ಪರಿಹಾರ ಕೊಡುವಂತ ರುದ್ರ ಅಂದ್ರೆ ಶಿವ, ಶಿವನ ಅನುಗ್ರಹ ಇದ್ದಾಗ ಎಲ್ಲ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರುವಂತ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು. ಅದಾದ ಮೇಲೆ ಈ ಕ್ಷೇತ್ರದಲ್ಲಿ ಶಿವಶಕ್ತಿ ನೆಲೆಸಿರುವುದರಿಂದ ಮತ್ತೆ ಏಳು ಗಂಟೆಗೆ ಗಿರಿಜಾ ಕಲ್ಯಾಣೋತ್ಸವ, ಶಿವ ಶಕ್ತಿಗೆ ಕಲ್ಯಾಣೋತ್ಸವ ಮಾಡುವಂಥದ್ದು ಅವಕಾಶ ನಮಗೆ ಭಾಗ್ಯ. ಯಾಕಂತಂದ್ರೆ ನಾವು ಸಾಮಾನ್ಯವಾಗಿ ನೋಡಕ್ ಆಗಲ್ಲ, ಆ ಮೂರ್ತಿಯನ್ನಿಟ್ಟು ಆ ಕಲ್ಯಾಣೋತ್ಸವ ನೋಡಿ ಕಣ್ ತುಂಬಿಕೊಳ್ಳೋದೇ ನಮ್ಮ ವಿಶೇಷ. ಶಿವನಿಗೆ ಪಾರ್ವತಿಗೆ ಮದುವೆ ಮಾಡ್ಬೇಕಾದ್ರೆ ಆ ಕೈಲಾಸನೇ ಇಲ್ಲಿರುವಂಥದ್ದು ವಿಶೇಷವಾಗಿರುತ್ತೆ. ಅದು ಅವಕಾಶ ನಮಗ್ ಸಿಗಲ್ಲ. ಶಿವ ಪಾರ್ವತಿಗೆ ಒಂದು ಮೂರು ವಿಗ್ರಹಗಳನ್ನಿಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಕಲ್ಯಾಣೋತ್ಸವ ಮಾಡ್ಬೇಕಾದ್ರೆ ಅದು ಕೈಲಾಸದಿಂದ ಭಗವಂತನೇ ಬಂದಲ್ಲಿ ಕೂತಿರುವಂಥದ್ದು ವಿಶೇಷವಾಗಿರುತ್ತೆ. ಅದ್ರ ನೋಡ್ಕೊಂಬೇಕಾದ್ರೆ ಕಣ್ ತುಂಬ್ಕೊಂಬೇಕಾದ್ರೆ ನಮ್ಗೆ ವಿಶೇಷ. ಯಾಕಂದ್ರೆ ನಾವು ನೋಡಕ್ ಆಗಲ್ಲ, ಇಲ್ಲೇ ನಾವು ನೋಡ್ಬೇಕೆಲ್ಲ. ಆ ಕಲ್ಯಾಣೋತ್ಸವ ಮಾಡೋದ್ರಿಂದ ನೀವು ಮದುವೆ ಆಗ್ತಾ ಇಲ್ಲ, ಮತ್ತೆ ಆ ಗಂಡ ಹೆಂಡತಿ ಜ ಗಂಡ ಹೆಂಡತಿ ಜಗಳ, ಮತ್ತೆ ಆ ಮಕ್ಕಳ ಸಂತಾನದ ವಿಳಂಬ ಆಗ್ತಿದೆ, ಮತ್ತೆ ಮನೆಯಲ್ಲಿ ಅಶಾಂತಿ, ಈ ತರ ಸಮಸ್ಯೆಗಳಿಗೆ ಆ ಕಲ್ಯಾಣೋತ್ಸವಕ್ಕೆ ಭಾಗವಹಿಸಿದಾಗ ಶಿವನ ಕೃಪೆಯಿಂದ ಅನುಗ್ರಹ ಆಗುವಂಥದ್ದು. ಮತ್ತೆ ಕಲ್ಯಾಣೋತ್ಸವ ಆದ ನಂತರ ಪ್ರಾಕಾರೋತ್ಸವ, ಶಿವನ ಒಂದು ಮ ಪಲ್ಲಕ್ಕಿ ಉತ್ಸವ, ಅದಾದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ. ಮತ್ತೆ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ. ನೋಡಿ, ವಿಶೇಷವಾದ ಒಂದು ಶಕ್ತಿ ಇರುವಂಥದ್ದು ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ. ಭೀಮನಂತ ಬಲ ಇರುವಂಥದ್ದು ಅಮಾವಾಸ್ಯೆಗೆ. ಯಾಕಂತಂದ್ರೆ ಸಾಮಾನ್ಯವಾಗಿ ಭೀಮನ ಅಮಾವಾಸ್ಯೆಗೆ ಗಂಡಂದರಿಗೆ ಆ ಕಾಲು ಪಾದ ಪೂಜೆ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ಸೌಮಂಗಳವಾಗಿರ್ಲಿ, ನಮ್ಮ ಮಾಂಗಲ್ಯಕ್ಕೆ ಯಾವುದು ದೋಷಗಳು ಬರದಿರ್ಲಿ ಅಂತೇಳಿ ಗಂಡನ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಆ ಭೀಮನ ಅಮಾವಾಸ್ಯೆ ಅಂದಾಗ ಬಹಳಷ್ಟು ಶಕ್ತಿ ಕೊಡುವಂಥದ್ದು. ಆ ಭೀಮನ ಅಮಾವಾಸ್ಯೆಗೆ ಪಾದ ಪೂಜೆ ಮಾಡಿ ಭೀಮನಂತ ಬಲ ಕೊಡು ನಮ್ಮ ನಮ್ಮ ಗಂಡನಿಗೆ ಬೇಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಭೀಮನ ಅಮಾವಾಸ್ಯೆ ಅಂದಾಗ ಶಿವ ಶಕ್ತಿ ಜಾಗದಲ್ಲಿ ಇರುವಂಥದ್ದು, ಅದ್ಭುತವಾದ ಶಕ್ತಿ ಇರುವಂಥದ್ದು. ಯಾಕಂದ್ರೆ ಈ ಜಾಗದಲ್ಲಿ ಶಿವಶಕ್ತಿ ನೆಲೆಸಿರುವಂಥದ್ದು. ಹಾಗಾಗಿ ಭೀಮನ ಅಮಾವಾಸ್ಯೆಗೆ ಬಂದು ಅವರಿಬ್ಬರ ದರ್ಶನ ಪಡೆದಾಗ ಒಂದೇ ಜಾಗದಲ್ಲಿ ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ. ಅದಾದ ನಂತರ ಅಭಿಷೇಕ ಆದ ನಂತರ ಪ್ರಧಾನವಾಗಿ ನೆಲೆಸಿರುವಂತ ಭದ್ರಕಾಳಿಯ ಹೋಮ ಶುರುವಾಗ್ತದೆ. ಅದಾದ್ಮೇಲೆ ಎರಡು ಗಂಟೆಯವರೆಗೂ ಭದ್ರಕಾಳಿ ಪ್ರಧಾನ ಹೋಮ, ಅದಾದ್ಮೇಲೆ ದಶಪ್ರತ್ಯಂಗಿರಿ ಯಾಗ ಪ್ರಾರಂಭ ಆಗ್ತದೆ. ಸುಮಾರು ಏಳು ಗಂಟೆಯವರೆಗೂ ದಶಪ್ರತ್ಯಂಗಿರಿ ಯಾಗ ಆಗಿ ಪೂರ್ಣಾವತಿ ಎಲ್ಲ ಮೂರು ದಿನ ಕಾರ್ಯಕ್ರಮಗಳಿಗೆ ವಿರಾಮ ಕೊಡುವಂಥದ್ದು, ಮತ್ತೆ ಮೂರು ದಿನ ಕಾ ನಡೆಯುವಂತಹ ಹೋಮಗಳಿಗೆ ಪೂರ್ಣ ಫಲ ಕೊಡುವಂಥದ್ದು. ಅದಾದ ನಂತರ ವಿಶೇಷವಾಗಿ ಕ್ಷೇತ್ರದಲ್ಲಿ ಮೂರು ಸಾವಿರದ ತೆಂಗಿನಕಾಯಿ ದೀಪವನ್ನು ಹಚ್ಚುವಂಥದ್ದು ಅಮ್ಮನವರಿಗೆ. ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚಿ ಈ ಕ್ಷೇತ್ರದಲ್ಲಿ ಬೆಳಗುವಂಥದ್ದು ವಿಶೇಷವಾಗಿರುತ್ತೆ. ಆದ್ರೆ ನೋಡಬೇಕಾದ್ರೆ ನಮ್ಮ ಜೀವನ ಪಾವನ ಆಗುವಂಥದ್ದು ವಿಶೇಷ. ಯಾಕಂದ್ರೆ ನಾವೆಲ್ಲೂ ನೋಡಕ್ಕಾಗಲ್ಲ. ಆ ಬೆಳಕನ್ನು ಆ ತಾಯಿ ದರ್ಶನ ಮಾಡಿದಾಗ ನಾವು ನಮ್ಮ ಮನಸ್ಸೇ ಒಂಥರ ಹೂವಾಗ ಕೂತ್ಕೊಂತದ. ಆವಾಗ ನಾವೇನೇ ಕಷ್ಟದಿದ್ದಾಗೂ ಸಹ ಅದೇ ನಮ್ಮ ಕತ್ತಲಿರುವಂತ ಬೆಳ ನಮ್ಮ ಜೀವನದಲ್ಲಿ ಕತ್ತಲಿರುವಂಥದ್ದು ಬೆಳಕಾಗುವಂಥದ್ದು ಆ ದಿನದಲ್ಲಿ.
ಯಾಕಂದ್ರೆ ಆ ತೆಂಗಿನಕಾಯಿ ದೀಪ, ಆ ಬೆಳಕಿಂದ ಆ ದೇವಿಯ ಶಿವನ ದರ್ಶನ ಮಾಡಿದಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಮತ್ತೆ ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ, ಕಾಲ ಮೃತ್ಯುಗಳೆಲ್ಲ ಪರಿಹಾರ ಆಗ್ತದೆ. ಮಧ್ಯದಲ್ಲಿ ಬರುವ ಮೃತ್ಯುಕಂಟಕಗಳನ್ನ ಪರಿಹಾರ ಆಗಿ ನಮ್ಗೆ ಅಷ್ಟೈಶ್ವರನ ದಯಪಾಲಿಸ್ತಾನೆ ಭಗವಂತನು. ಮತ್ತೆ ಅಷ್ಟೈಶ್ವರನ ಕೊಟ್ಟು ಆ ದೇವಿ ಮತ್ತೆ ಪರಮೇಶ್ವರನ ಕಾಪಾಡುವಂಥದ್ದು ವಿಶೇಷವಾಗಿರುತ್ತೆ. ಎಲ್ಲಾರು ಈ ಮೂರು ದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನ ಶಿವನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಆ ತಾಯಿ ಅಷ್ಟೈಶ್ವರನ ಕೊಟ್ಟು ಕಾಪಾಡ್ಲಿ ಅಂತೇಳಿ ಸರ್ವೇ ಜನ ಸುಖಿನ ಭವಂತು. ನಮಸ್ಕಾರ ಎಲ್ರಿಗೂ.